ಅಣ್ಣ, ನಿನ್ನ ಹತ್ರ ಒಂದು ವಿಷಯ ಮಾತಾಡಬೇಕಿತ್ತು.
ಹೇಳ, ಏನ?
ಅದು ಅಣ್ಣ, ಅದು ಅದು ನಾನು ಪ್ರೀತಮ್ ಅವ್ರನ್ನೇ ಮದುವೆ ಅಕ್ಕಿನಣ್ಣ.
ಆ ಏಯ್, ತಲೆ ಕೆಟ್ಟತೇನ್? ಸರಿ ಐತೆ ನಿಂದು? ಅಲ್ಲ, ನೀನಲ್ಲ ನಾವಲ್ಲೇ ಅವ್ನ ಮದುವೆ ಆಗಕ್ಕ ಅಂತೇಳಿ ಜಗಳ ಮಾಡಿ ಬೇಡ ಅಂತ ಬಿಡುಗಡೆ ಮಾಡ್ಕೊಂಡಕ್ಕೆ, ಈಗ ಮತ್ತೆ ಮದುವೆ ಅಕ್ಕನಿ ಅಂತೆಲ್ಲ ಏನು ತೆಲಿಗಿಲಿ ಬರಬರಿ ಐತಿಲ್ಲ ನಿಂಗೆ? ಅಲ್ಲ ಅಶ್ವಿನಿ, ಏನು ತಮಾಷೆ ಮಾಡಕತ್ತೀಯ ನೀನ? ಆ ಹಂಗೇನ್ರ ಇದ್ರೆ ಹೇಳವ, ಸುಮ್ಮನೆ ನಾನು ತಲೆ ಕೆಡಿಸ್ಬೇಡ. ಮೊದಲೇ ಇವತ್ತು ಯಾಕೋ ಸ್ವಲ್ಪ ಆಫೀಸ್ನಾಗ ಕೆಲಸ ಭಾಳ ಆತಂತೇಳಿ ಮೊದಲೇ ತಲೆ ಬಿಸಿ ಮಾಡ್ಕೊಂಡು ಬಂದೇನಿ, ಮತ್ತೆ ಈ ಥರ ಟೆನ್ಷನ್ ಕೊಡ್ಬೇಡ.
ಇಲ್ಲಣ್ಣ, ನಿಜ, ನಾನು ಪ್ರೀತಮ್ ಅವ್ರನ್ನೇ ಮದುವೆ ಮಾಡ್ಕೊಳ್ಳೋಣ ಅಂತ.
ಅಲ್ಲ ಅಶ್ವಿನಿ, ಇದಕ್ಕಿದ್ದಂಗೆ ಈ ಚೇಂಜಸ್ ಯಾಕ?
ಏನದ ಏನೋ ಇಬ್ರು ಬಾಯ್ ಮಾಡತ್ತೀರಿ? ಹ್ಮ್ ಏನಿಲ್ಲವಾ, ಏನಿಲ್ಲ. ಇಲ್ಲೋಡ, ಏನಾರ ಮಾತಾಡ್ಕೊಂಡು ಏನಾರ ಅಡಿ ತೆಗೀರಿ, ಆದ್ರೆ ನಾ ಹೇಳ್ತೇನಲ್ಲ, ನಿಮ್ಮ ಅತ್ತಿ ಊರ್ಗುಂಟಾಳ, ಸುಮ್ಮನಿರ್ರಿ. ಆಕಿ ಹೋದ್ಮೇಲೆ ಮಾತಾಡ್ರಿ. ಏನು ಶ್ರೀಕಾಂತ ಬಾರಪ್ಪ, ಎಷ್ಟೊತ್ತು ಮಾಡ್ತಿ? ಊರ್ಗ್ ಹೋಗ್ಬೇಕ್ ನಾ, ಹೊತ್ತಕತಿ. ಹಾ ಹೊಂಟ್ರ ನಿಮ್ಮ ಅತ್ತಿ ಹೊಂಟ್ಲಪ್ಪ. ಶೋ ದೇವ್ರೆ, ಇಲ್ಲಿಗೆ ಬರೋದೊಂದೇ ಸೊನ್ನೆ, ಊರಿಗೆ ಹೋಗೋ ಮಾತೇ ಇಲ್ಲ. ಅದಕ್ಕೆ ಏನಾರ ಮಾತಾಡ್ದಿದ್ರು ಹೋದ್ಮೇಲೆ ಮಾತಾಡ್ರಿ, ಮತ್ತೆ ಅದೇ ನೆಪಕ್ಕ ಇಲ್ಲೇ ಉಳ್ಕೊಳ್ಕೊಂಡಾರ, ಅದಕ್ಕೆ ಹೇಳತ್ತೀನಿ. ಏನ ಮಾತಾಡಕತ್ತಾರಲ್ಲ ಇವರು?
ಏನಿಲ್ಲವಾ ಅಶ್ವಿನಿ, ಪ್ರೀತಮನ್ ಮದುವೆ ಮಾಡ್ಕೋತೀನಿ ಅಂತ ಹೇಳತ್ತಾಳ.
ಹಾ ಏನ ಅಶ್ವಿನಿ? ಅಯ್ಯೋ ದೇವ್ರೇ, ಕೇಳೇ ಬಿಡ್ತಾನ. ಏನಿಲ್ಲ ಅತ್ತಿ. ಏನೇನಿಲ್ಲ ತಡಿ. ಶ್ರೀಕಾಂತ, ಶ್ರೀಕಾಂತ ದೌಡ್ ಬರ್ಲಾ?
ಅಕ್ಕ, ನಾನು ಇಲ್ಲದೀನಿ.
ಇಲ್ಲದೇನ? ಅದಕ್ಕ ನಾ ರೂಮ್ನಾಗ ಅಷ್ಟು ಒದ್ರಿದ್ರು ಓ ಅನ್ವಲ್ಲಿ ನೀನು ಯಾಕೆ ಓ ಅನ್ವಲ್ಲಿವ ಅಂತ ನಾ ವಿಚಾರ ಮಾಡತ್ತೀನಿ. ಆ ನಿನ್ ಮಗಳ ಮಾತು ಕೇಳಿದ್ಯಾ? ಆ ಪ್ರೀತಮನ ಹೊಳ್ಳಿ ಮದುವೆ ಕಳಂತೀಗ ಅಲ್ಲಿ ಏನ್ ಆಟ ಹಚ್ಚಾಳ ಏನಕ್ಕೆ? ಆ ಅಯ್ಯೋ ದೇವ್ರೆ, ನಾನು ಖರೇನ ವಿಚಿತ್ರ ಆಗಕತ್ತೈತಪ್ಪ. ಆಡುನ್ ಬಾ ಕೆಡ್ಸುನ್ ಬಾ, ಆಡುನ್ ಬಾ ಕೆಡ್ಸುನ್ ಬಾ ಅಂತಂದ್ರೆ ಏನದ ಅರ್ಥ? ಇಲ್ಲೋಡ ಶ್ರೀಕಾಂತ, ನಿನ್ ಮಗಳು ಮಾಡಾಕತ್ತಿರೋ ಆಟ. ಅತ್ತಿ, ಸಣ್ಣ ವಿಚಾರಕ್ಕೆ ಯಾಕಂಗ್ ಸೀನ್ ಕ್ರಿಯೇಟ್ ಮಾಡತ್ತಿ? ಸಣ್ಣ ವಿಚಾರ ಯಾವ್ದ ಸಣ್ಣ ವಿಚಾರ? ಶ್ರೀಕಾಂತ ನೋಡಿಕಿನ ಸಣ್ಣ ವಿಚಾರ ಅಂತ.
ಅಶ್ವಿನಿ, ಪ್ರೀತಮ್ಮನ್ನ ಮದುವೆ ಮಾಡ್ಕೋತೀನಿ ಅಂದಿದ್ ನಿಜಾನಾ? ಅಷ್ಟ್ ಹೇಳ.
ಹೌದಪ್ಪ. ಅಪ್ಪ, ಅದು ಅಪ್ಪ, ನಾ ಪ್ರೀತಮ್ನೇ ಮದ್ವೆ ಮಾಡ್ಕೊಂತೀನಪ್ಪ. ಅಲ್ಲ, ನಿಂಗೇನ್ ತಲೆ ಬರಬರಿ ಐತಿಲ್ಲ ನಿನಗ? ಏನ್ ಆಟ ಹಚ್ಚಿ ಏನ್ ನೀನು? ಆ ಅಲ್ಲಿ ಏನ ಮದುವೆ ಅಂದ್ರೆ ಮಕ್ಕಳ ಆಟ ಅಂತ ತಿಳ್ಕೊಂಡ್ಬಿಟ್ಟಿ ನೀನು? ಒಮ್ಮೆ ಒಲ್ಲಂತಿ, ಒಮ್ಮೆ ಮಾಡ್ಕೊಂತೀನಿ ಅಂತಿ. ಏನ್ ಬುದ್ಧಿ ಗಿದ್ದಿ ಐತಿ ಇಲ್ಲ? ದೇವ್ರ ತಲೆಗೆ ಹಾಕ್ಯಾನ ಇಲ್ಲ ನಿನಗ? ಆ ಏನ್ ನೀನೇ ಸಣ್ಣಕ್ಕೆ ಏನ್ ನೀನು? ಗೊತ್ತಾಕತ್ತೆ ಇಲ್ಲ ನಿನಗೆ ಏನ್ ಮಾತಾಡ್ಬೇಕು ಏನ್ ಮಾತಾಡ್ಬಾರ್ದು ಅಂತೇಳಿ? ಅಲ್ಲ, ಒಮ್ಮೆ ಮದುವೆ ಮಾಡ್ಕೊಂತೀನಿ ಅಂತಿ, ಒಮ್ಮೆ ಒಲ್ಲಂತಿ, ಈಗ ನೋಡಿದ್ರೆ ಮತ್ತೆ ಮದುವೆ ಮಾಡ್ಕೊಂತೀನಿ ಅಂತಿ.
ಪಾರ್ವತಿ, ಸ್ವಲ್ಪ ಸ್ವಲ್ಪ ಸಮಾಧಾನವಾಗಿ ವಿಚಾರ ಮಾಡಂತಳಿ. ಅಲ್ಲಮ್ಮ ಅಶ್ವಿನಿ.
ಇನ್ನೇನ್ ಸಮಾಧಾನಲಾ ಪಟೀಲ, ನೀನ್ ಮರ್ಯಾದ ಮೂರ್ ಕಾಸಿಗೆ ಹರಾಜ್ ಹಾಕಲ್ಲ ನೀ ಈಕಿ. ಆ ಒಮ್ ಹ್ಞೂ ಒಮ್ ಹಾ ಒಮ್ ಅಲ್ಲೆ ಒಮ್ ಮಾಡ್ಕೋತೀನಿ ಅಂದು ಈಗ ಅವ್ರಿಗೆ ಬ್ಯಾಡ ಅಂತ ಹೇಳಿ ಕಾಸ್ಲೆ ಈಗ ಮತ್ ಮದಿ ಮಾಡ್ಕೋತೇವೆ ಅಂತ ನನ್ನ ಮಗಳು, ಮತ್ ಸಂಬಂಧ ಮತ್ ತೆಗೆದಿದ್ದುಂಗ್ರ ಮತ್ ಹಾಕ್ರಿ ಅಂತೇಳಿ ಹೇಳ್ಬೇಕನ ಅವ್ರಿಗೆ? ಉಂಗ್ರ ಏನ್ ಮತ್ತೆ ಹಾಕೋ ಅವಶ್ಯಕತೆ ಇಲ್ಲ, ಆಲ್ರೆಡಿ ಹಾಕಿ ಆಗೈತಿ.
ಉಯ್ಯೂ ಉಯ್ಯೂ ಸಣ್ಣದಾಗಿ ಮತ್ತೊಂದು ಎಂಗೇಜ್ಮೆಂಟ್ ಮಾಡ್ಕೊಂಬಂದ್ ನಿಂತಾಳ ಪೈಕಿ. ಅಲ್ಲ ಪಾಟೀಲ, ನೀ ಸುಮ್ಮನೆ ಅದಿಯಲ್ಲ, ಕೇಳ ಅದು ಏನದು, ಹಂಗೆ ಯಾಕೆ ಮಾಡಿದ್ಲು ಏನು ಎತ್ತ ಒಂಚೂರು ವಿಚಾರ್ಸು. ಸುಮ್ಮನೆ ಅದಿಯಲ್ಲ, ಒಂದು ಬಿಗಿ ಒಂದು ಹೇಳ್ತಾನ ನಾನು ನಿನಗ. ಏನ ಭಾಳ ಆಗೈತೆ ಅತಿ ಈಕಿಗೆ, ಸಲಿಗೆ ಕೊಟ್ಟು ನಾಯಿ ಮುಷ್ ನೋಡಿತ್ತಂತ ಹಂಗಾತಿ ಬಾಳೆ ಏನ.
ಅತ್ತಿ ಸ್ವಲ್ಪ ತಡಿ, ಯಾಕಷ್ಟು ಟೆನ್ಷನ್ ಮಾಡ್ಕೊಳತಿ? ಅಪ್ಪಾಜಿಗೂ ಯಾಕೆ ಟೆನ್ಷನ್ ಕೊಡಾತಿ? ಡಾಕ್ಟರ್ ಹೇಳಿಲ್ಲ ಭಾಳ ಗಾಬರಿ ಮಾಡಬೇಡ್ರಿ ಅವ್ರನ್ನ ಅಂತೇಳಿ. ತೋ ಸ್ವಲ್ಪ ತಡಿ ಅತ್ತಿ, ಸಮಾಧಾನ ಆಗಿರು ನೀನು. ಮಾತಾಡಕತ್ತತಿ ಒಂದೇ ಸಮಯ ಒದರ್ತಿಯಪ್ಪ ಅತ್ತಿ. ಅಲ್ಲತ್ತಿ, ಅಯ್ಯೋ ನಾ ಇನ್ನೊಂದು ಹೇಳದೆ ಮರ್ತೆ ಅತ್ತಿ, ಈಗ ನೀ ಹಿಂಗ ಮಾತಾಡ್ಕೊಂಡು ನಿಂತ್ರೆ ನಿಂಗೆ ಅಲ್ಲಿ ಲೇಟ್ ಆಕತಿ ಏನಪ್ಪ? ಅಯ್ಯೋ ಏನ್ ಮಾಡ್ತೀಯ ಅವಾಗ? ಊರ್ಗ್ ಹೋಗಕ ಕತ್ಲಾಗಲ್ಲ.
ಏಯ್ ಸುಮ್ಕಿರ ಸಾಕು, ನಾನು ಊರಿಗೆ ಹೋಗ್ಬೇಕಂತೇಳಿ ಹೊಂಟಿದ್ದೆ. ಈಗಲ್ಲೇ ಅಲ್ಲಿ ಹಲ್ಲೆ ಅಡ್ಡ ಬಂತು ಗೊತ್ತನ?
ಹಲ್ಲೆಡ್ ಬಂತು?
ಥೋ ಹಲ್ಲಲ್ಲ, ಬೇ ಬೆಕ್ ಬೆಕ್ ಅಡ್ಡ ಬಂತು ಗೊತ್ತನ? ಬೆಕ್ ಹಂಗ ಅಡ್ಡ ಬಂದಾಗ ಮುಂದೆ ಯಾವ್ದೇ ಕೆಲ್ಸ ಇದ್ರು ಹೋಗ್ಬಾರ್ದಂತ ಗೊತ್ತನ? ಈಗ ನಾವು ಹೋಗ್ಬೇಕನ ಪಾಟೀಲ, ನಾವು ಹೋಗ್ಬೇಕನ್ಲ?
ಬ್ಯಾಡಕ್ಕ ಇರು, ನಿಂಗೆ ಹೋಗಂತ ಅಂದೋರ್ ಯಾರು? ನೀ ಇಲ್ಲೇ ಇರು, ನಿಂಗೆ ಯಾರು ಬೇಡ ಅಂತಾರ? ಅಯ್ಯೋ ದೇವ್ರೆ, ನಿಂಗೆ ಯಾರ ಹೋಗಂದಿದ್ವೇನ? ನೀನೇ ಹೋಗ್ತಾನೆ ಅಂದೆ, ಆಯ್ತು ಬಿಡು ಅಂತ ಸುಮ್ಮನೆ ಆಗಿದ್ದೆ.
ಅದ ಅಂತೇನೆ ನಾನು. ನಾ ನನ್ನ ತಮ್ಮನ ಮನೆಯಾಗಿದ್ರೆ ಇವ್ರಿಗೆಲ್ಲ ಬಾರಿ ಉರಿ ಬಿಡು, ಅದನ್ನ ಅಂತೇನೆ ನಾನು. ಅಂದಂಗೆ ಪಾಟೀಲ, ಅಲ್ಲಲ್ಲ ನಿನ್ನ ಮಗಳು ಹಿಂಗೆ ಅಂತಾಳಲ್ಲ, ಈಗ ಇದಕ್ಕೆ ಏನು ಹೇಳ್ಬೇಕಂತ ಮಾಡಿ ನೀನು?
ಅಪ್ಪ ಇದು ಅವಸರ ಮಾಡೋಂಥ ವಿಚಾರ ಅಲ್ಲ, ಸ್ವಲ್ಪ ಸಮಾಧಾನವಾಗಿ ತೀರ್ಮಾನ ತಗೊಳ್ಳೋದು ಒಳ್ಳೇದಂತೆ ನಾನು.
ಏನ್ಲ ಸಮಾಧಾನಕ್ಕೆ ತೀರ್ಮಾನ ತಗೊಳ್ಳೋದೆ? ಆ ಈಕಿಗೇನು ಬುದ್ಧಿ ಬುಕ್ಕಾಲಿ ಐತೆ ಇಲ್ಲ ಈಕಿಗೆ? ಅವಾಗ ಎಷ್ಟು ಹೇಳಿದಿ, ನಾ ಹೇಳಿದೆ, ನೀ ಹೇಳಿದೆ, ಎಲ್ಲರೂ ಹೇಳಿದಿ, ನಾವಲ್ಲ ಅಂದ್ಲ, ನಾವಲ್ಲ ಮಾಡ್ಕೊಳಕ್ ಒಲ್ಲೆ ಅಂತೇಳಿ. ಆ ಹುಡುಗ ಚಲೋ ಇದ್ರು ಆ ಮನೆಯವ್ರ ಸಲುವಾಗಿ ಒಲ್ಲೆ ಅಂದ್ಲ. ಈಗ ಮತ್ತೆ ಅದ ಹುಡುಗನ ಮಾಡ್ಕೋತೇನೆ ಅಂತ ನಾ ಹುಡುಗ ಬೇರೆ ಮನೆ ಮಾಡ್ತೇನೆ ಅಂತ ಹೇಳ ನಂಗಾರ.
ಅಶ್ವಿನಿ, ನಿನ್ ಜೊತೆಗೆ ಮಾತಾಡ್ತಿರೋದಮ್ಮ, ಬಾಯ್ ಬಿಡು. ಇಷ್ಟು ದಿನ ಇಲ್ಲದ ಈಗ ಯಾಕ ಅವ್ನ್ ಮಾಡ್ಕೋತೀನಿ ಅಂತಂದಿ?
ಅಪ್ಪ, ನೀವು ತಾನೇ ಹೇಳಿದ್ದು ನಾವು ಇಷ್ಟಪಡೋದಕ್ಕಿಂತ ನಮ್ಮನ್ನ ಯಾರು ಇಷ್ಟಪಡ್ತಾರೋ ಅವ್ರ ಜೊತೆಗಿದ್ರೆ ಜೀವನ ಚೆನ್ನಾಗಿರ್ತೈತಿ ಅಂತ. ಪ್ರೀತಮ್ ಭಾಳ ಮನಸ್ಸಿತ್ತಪ್ಪ ಅವರಿಗೆ. ಹಾಗಾಗಿ ಅವರು ಮಾತಾಡಿದ ರೀತಿ ನಡ್ಕೊಂಡಿದ್ದು, ಬೇರೆ ಯಾವ ಹುಡುಗಿನೂ ನೋಡಕ್ಕೆ ಹೋಗ್ಲಾರ್ದ ಜಗಳ ತೆಗೆದು ನಾನೇ ಬೇಕಂತ ಕಾಯ್ಕೊಂತ ಕುಂತಿದ್ದು, ಇದೆಲ್ಲ ನೋಡಿ ಆಮೇಲೆ ಅವ್ರಂದರು, ಈ ಸಲ ಮಾತ್ರ ಎಡವಲ್ಲ, ಇನ್ಮೇಲೆ ನಮ್ಮ ತಂಗಿ ಏನೇ ಹೇಳಿದ್ರು ನಾನು ಕೇಳಕ್ಕೆ ಹೋಗಲ್ಲ, ನಾನು ತಪ್ಪು ಸರಿ ವಿಚಾರ ಮಾಡೇ ಮಾತಾಡ್ತೀನಿ. ಆಮೇಲೆ ನಮ್ಮ ತಂಗಿ ಮಾತೆಲ್ಲ ನಾನು ತಲೆಗೆ ಹಾಕೊಳ್ಳಲ್ಲ, ನಮ್ಮಿಬ್ಬರ ಜೀವನ ಯಾಕೆ ಹಾಳು ಮಾಡ್ಕೋಬೇಕು, ಮದ್ವೆ ಮಾಡ್ಕೊಳ್ಳೋಣ ಅಂತೆಲ್ಲ ಭಾಳ ಇದು ಮಾಡತ್ತಿದ್ದಕ್ಕೆ ಹ್ಞೂ ಅಂತ ಒಪ್ಕೊಂಡೆ. ಅದಕ್ಕಷ್ಟ ಯಾಕೆ ತಗೋ, ಈಕಿಗೂ ಮನ್ಸಿತ್ತು ಕಾಂತತಿ ಪಾಟೀಲ, ಈಕಿಗೂ ಮನ್ಸಿತ್ತನ ಮ್ಯಾಲ್ ಮತ್ತಿ ಒಲ್ಲೆ ಅಂದಾಳ, ಮತ್ತ ಹುಡ್ಕಂಡನಲ್ಲ ಹ್ಞೂ ಅಂದಾಳ.
ಅಲ್ಲಮ್ಮ, ಈಗ ಮೊನ್ನೆ ನೀನು ಒಲ್ಲೆಂದಿ ಹೌದಾ? ನಾನು ಹೋಗಿ ದುಡ್ಡನ್ನು ವಾಪಸ್ ಕೊಟ್ಟಾತು, ಉಂಗ್ರ ನೀನು ಬಿಚ್ಕೊಟ್ಟಾತು. ಈಗ ಮತ್ತೆ ನಾವು ಮದ್ವಿ ಅಂತ ಮಾತುಕತೆ ತೆಗೆದ್ರೆ ಮರ್ಯಾದೆ ಇರ್ತತ? ಹ್ಮ್, ಅವ್ರು ಒಪ್ಕೊಂತಾರ ಅಂತ.
ನೋಡಪ್ಪ, ಮೂರ್ ಕಾಸಿಗೆ ಮರ್ಯಾದೆ ನಿಂದ ಹರ್ರಾಜ್ ಹಾಕಕತ್ತಾಳ ಪಾಟೀಲ. ಯಾರ ಮುಂದೆ ಯಾವತ್ತು ಕೈ ಚಾಚಲಾರ್ದವ ನಮ್ಮ ತಮ್ಮ ನಂಬರ್ ಒನ್ ಬಿಸ್ನೆಸ್ ಮನ್ ಆಗಿ ಎಲ್ಲ ಆಗಿ ಈಗ ಈಕಿ ಸಲುವಾಗಿ ಇಷ್ಟೆಲ್ಲ ಅನ್ಸ್ಕೋಬೇಕಾತು. ಯಾಕೆ ಯಾಕೆ ಇಷ್ಟೊಂದಿದು ಮವರ? ನಾ ಸಣ್ಣಕಿ ಏನು ಹೇಳ್ಬಾರ್ದು, ಆದ್ರ ಒಂದು ಮಾತು ಹೇಳ್ತೇನೆ. ಹಾಂ, ಬಂದ್ಲಿಕ್ಕಿ ದೊಡ್ಡಸ್ತನ್ ಮಾಡಕ್ ದೊಡ್ಡಸ್ತನ್ ಮಾಡಿ ಮಾತಾಡಕ ನಮ್ಮ ತಮ್ಮ ಬಂದ್ಲಿಕ್ಕಿ ದೊಡ್ಡಸ್ತನ್ ಮಾಡಕ್ ದೊಡ್ಡಸ್ತನ್ ಮಾಡಿ ಮಾತಾಡಕ ನಮ್ಮ ತಮ್ಮಗಿಂತ ನಮಗಿಂತ ಜಾಸ್ತಿ ಗೊತ್ತನ ನಿನಗ? ಮಾವರಿಗಿಂತ ಜಾಸ್ತಿ ಗೊತ್ತು ಅಂತ ನಾ ಹೇಳ್ತಾ ಇಲ್ಲ, ಸ್ವಲ್ಪ ಸಮಾಧಾನವಾಗಿ ಕೇಳ್ರಿ. ಸುಮ್ಮನೆ ಚೀರಾಡೋದ್ರಿಂದ ಎಲ್ಲ ಸಾಲ್ವ್ ಆಕೈತಿ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ನನಗೆ ಒಂದು ಸ್ವಲ್ಪ ಅವ್ರ ಜೊತೆ ಮಾತಾಡ್ಬೇಕನ್ಸತಿ, ಮಾತಾಡತ್ತೀನಿ. ನಾನೇನು ದೊಡ್ಡಸ್ತನ ಮಾಡಕ್ಕೆ ಬಂದಿಲ್ಲ. ಹಂಗಲ್ಲಮ್ಮ, ಸ್ವಲ್ಪ ಸಮಾಧಾನವಾಗಿ ಕೇಳ್ರಿ. ಮಾವರ, ನಾನು ಕೇಳಿಸ್ಕೊಳತ್ತಿದ್ದೆ. ಆಕಿಗೆ ಮದ್ವೆ ಮಾಡ್ಕೋಬೇಕು ಅದೇ ಹುಡುಗನ ಅನಿಸ್ತೈತೆ. ಇದು ಒಂದು ವಯಸ್ಸೈತಲ್ರಿ ಮಾವರ, ಡಿಸಿಷನ್ನೇ ತೊಗೊಳಕ್ಕಾಗದೇ ಇರೋಂಥ ವಯಸ್ಸಿದು. ಏನು ಹೆಂಗೆ ಏನು ಮಾಡ್ಬೇಕು ಅನ್ನೋದೇ ಆಕಿಗೆ ತಿಳಿಯೋದಿಲ್ಲ ಕಾಣ್ತೈತಿ. ಅದಕ್ಕೆ ಹಂಗೆ ನಡ್ಕೊಂಡಾಳ. ಈಗ ಒಮ್ಮೆ ಬೇಡ ಅಂತ ಅನಿಸ್ತಾವತ್ತೆ, ಈಗ ಮತ್ತೆ ಅದೇ ಹುಡುಗ ಹೊಳ್ಳ ಬಳ್ಳ ಇದ್ರಿಗೆ ಬಂದ ನನಗೆ ಏನೇ ಬೇಕು ನಿನ್ನ ಮದುವೆ ಮಾಡ್ಕೋತೀನಿ ಅಂತ ಇಪ್ಪತ್ತು ಸಲ ಅನ್ನುವಾಗ ಆಕಿ ಮನಸ್ಸಿಗೆ ಮತ್ತೆ ಹಂಗಾರೆ ಮದುವೆ ಮಾಡ್ಕೊಂಡ್ರಾತಂತ ಅನ್ಸೈತಿ. ಈಗ ನಾವು ದೊಡ್ಡೋರಾಗಿ ಇದ್ಕೊಂಡು ಇದನ್ನು ಸರಿ ಮಾಡ್ಬೇಕ್ರಿ ಮಾವರಷ್ಟೇ, ಮತ್ತೇನಿಲ್ಲ. ಅವಾಗ ಆಗದಾಗೈತಿ ತಪ್ಪು, ಅದೇನು ಸುಳ್ಳಲ್ಲ, ತಪ್ಪಾಗಿದ್ದು ನಿಜ. ಅವಾಗ ಒಂಚೂರು ವಿಚಾರ ಮಾಡಿಬಿಟ್ಟಿದ್ರೆ ಅಕ್ಕಿತ್ತು, ವಿಚಾರ ಮಾಡ್ಲಾರ್ದ ಒಲ್ಲೆ ಒಲ್ಲೆ ಅಂದ ಈಗ ಅದನ್ನೆಲ್ಲ ಉಂಗ್ರನೂ ಬಿಚ್ಕೊಟ್ಟು ದುಡ್ಡು ಕೊಟ್ಟಾಗೈತಿ. ಆದರೆ ಇನ್ನೂ ಅನೌನ್ಸ್ ಏನು ಮಾಡಿಲ್ಲ, ಯಾಕಂದ್ರೆ ಒಂದು ವರ್ಷ ಟೈಮ್ ಇತ್ತಲ್ಲ, ಮಂದಿಗೆ ಯಾರಿಗೂ ಅನೌನ್ಸೇ ಮಾಡಿಲ್ಲ ಇನ್ನೂ. ಅವರು ಹೇಳಿಲ್ಲ ಪಾಪ, ಅವ್ರು ಹೇಳಾರೆಲ್ಲ ಗೊತ್ತಿಲ್ಲ, ನಾವು ಯಾರಿಗೂ ಹೇಳಿಲ್ಲ ಬಿಡ್ರಿ ಕ್ಯಾನ್ಸಲ್ ಆಗೈತಿ ಅಂತೇಳಿ. ಮತ್ತೆ ಇದನ್ನು ಮುಂದುವರಿಸ್ಬೋದಾ ಅಂದರೆ ನಿಮ್ಮ ಗೆಳೆಯಾಗೂ ಅಂದರೆ ಅವ್ರು ಅದಾರಲ್ಲ ಅಂಕಲ್, ಶ್ರೀಧರ್ ಅಂಕಲ್, ಅವ್ರಿಗೆ ಇಷ್ಟ ಐತಿ, ನಂಗೆ ಗೊತ್ತು ಅವ್ರಿಗೆ ಇಷ್ಟ ಐತಿ. ಇನ್ನು ಪ್ರೀತಮ್ ಅವ್ರಿಗೆ ಇಷ್ಟ ಐತಿ, ಇನ್ನು ತಾಯಿ ಮಗಳಷ್ಟೇ ಅಲ್ಲ ಅವರು ಅವರು ಮತ್ತು ಮಗನ ಒಂದು ಆಸೆ ಕಟ್ ಬೀಳಬೇಕಲ್ಲ, ಒಪ್ಕೊಂಡು ಅವರು ಮದುವೆ ಮಾಡ್ಕೊಂತಾರ ಅಂತ ಅನಿಸ್ತೈತಿ. ಒಂದ್ಸಲ ಯಾಕೆ ವಿಚಾರಿಸಿ ನೋಡಬಾರ್ದು?
ಹಂಗಲ್ಲ ಪಾರ್ವತಿ, ಅವಾಗ ಬೇಡ ಅಂತ ಹೇಳಿ ಈಗ ಯಾವ ಮಕ ಇಟ್ಕೊಂಡು ಹೋಗಿ ಕೇಳೋದು?
ಅರವಿಂದ, ಹ್ಮ್ ಏನು ಮಾಡೋಕ್ಕಾಗಲ್ಲಪ್ಪ ಈಗ. ಅಲ್ಲ ಅಶ್ವಿನಿ, ಇದೇ ನಿಂದು ಫೈನಲ್ ಡಿಸಿಷನ್ ಏನ್ ಮತ್ತ ಚೇಂಜ್ ಗಿಂಜ್ ಮಾಡೋದೈತ?
ಹಾಂ ಹೇಳ, ಮತ್ತೆ ಎರಡು ತಿಂಗಳಿಗೆ ಮತ್ತೆ ಲಗ್ನ ಮಾಡ್ಕೊಳಕ್ ಒಲ್ಲೆ ಅಂದಿ?
ಇಲ್ಲಪ್ಪ, ಈ ಸಲ ನಾನು ಮದುವೆ ಮಾಡ್ಕೊತೀನಿ.
ಹ್ಮ್ ಸರಿ ಆಯ್ತು. ಹ್ಮ್ ನಾನು ಮಾತಾಡ್ತೀನಿ ತಗೋ.
ಅಪ್ಪ, ಮನ್ಯಾಗ ಪ್ರೀತಮ್ ಅವ್ರನ್ನ ಮಾತಾಡ್ತೀನಿ, ಮಾತಾಡಿ ಅವರೇ ಒಪ್ಪಿಸ್ತಾರಂತಪ್ಪ. ಆಮೇಲೆ ನೀವು ದೊಡ್ಡ ದೊಡ್ಡವ್ರು ಮಾತಾಡ್ಕೊಳ್ಬೋದು. ಪ್ರೀತಮ್ ಅವ್ರು ನಂಗೆ ಫೋನ್ ಮಾಡಿ ಹೇಳಿದ್ಮೇಲೆ ನೀವು ಮಾತಾಡ್ರಿ. ಸುಮ್ಮನೆ ಈಗ ನೀವೇ ಹೋಗಿ ಯಾಕಪ್ಪ ಕೇಳ್ತೀರಿ? ತಪ್ಪಾಗಿರೋದು ನನ್ನಿಂದ, ನನ್ನಿಂದ ಆ ಕಡೆ ಪ್ರೀತಮ್ ಅವರಿಂದ. ಸುಮ್ಮನೆ ನೀವು ದೊಡ್ಡವ್ರು ಯಾಕೆ ಇದು ಮಾಡ್ಕೊತೀರಿ? ನಾವೇ ಅವ್ರನ್ನ ನಿಮ್ಮನ್ನ ಈಗ ನಾನು ಇಲ್ಲಿ ಮಾತಾಡೇನೆ, ಪ್ರೀತಮ್ ಅಲ್ಲಿ ಮಾತಾಡಲಿ, ಆಮೇಲೆ ಅವ್ರು ಹೇಳಿ ಅವಾಗ ನಾನು ನಿಮ್ಗೆ ಹೇಳ್ತೀನಂತಪ್ಪ.
ಸರಿ, ಹಾಗೆ ಆಗ್ಲಿ ಆತ.
ಯಾರವ ಅವರು?
ಏ ಅವರು ಆತ್ಮಾನಂದ ಗುರುಜಿಗಳು ಅಂತೇಳಿ. ನೀ ಸ್ವಲ್ಪ ಸುಮ್ಮನೆ ಇರು, ನಿಂಗೆ ಗೊತ್ತಾಗಲ್ಲ. ಮನಿ ವಾಸ್ತು, ಮನಿ ಬಗ್ಗೆ ಒಂಚೂರು ಯಾಕೆ ಮನಸ್ಸಿಗೆ ಸಮಾಧಾನ ಇಲ್ಲ, ಮನಿ ಒಳಗೆ ಏನಾರ ಗ್ರಹಚಾರ ಕಾಡ್ತಾ ಅದಾವ, ಎಲ್ಲ ಕೇಳಬೇಕು ಅಂತ ಅವ್ರನ್ನ ಕರ್ಸೇನಿ, ಸ್ವಲ್ಪ ಸುಮ್ಮನಿರು. ಬರ್ರಿ ಬರ್ರಿ ಗುರುಜಿ ಬರ್ರಿ.
ಓಂ ವಾಸ್ತು ಪುರುಷಾಯ ಧೀಮಹಿ ಶ್ರೀಮಂಕರಾಯ ಮಮ ವಾಸ್ತು ಕುರು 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 ಸ್ವಾಹ. ಹ್ಮ್ ಉತ್ತರಕ್ಕೆ ನೋಡಮ್ಮ, ಪೂರ್ವಕ್ಕೆ ಮಖ ಮಾಡಿ ನಿಮ್ಮ ಮನಿ ಐತಿ. ಹ್ಮ್ ಈ ಮನೆಗೆ ಬಂದಾಗಿಂದ ನಿಮಗೆ ಯಾವುದೊಂದು ಸರಿ ಇಲ್ಲ, ನನಗೆ ಗೊತ್ತು.
ಮನೆಯಲ್ಲಿ ಅಂದುಕೊಂಡ ಕೆಲಸಗಳು ಆಗ್ವಲ್ವು. ಹ್ಮ್ ಹೇಳ್ದಂಗೆ ಯಾರು ನಡ್ಕೊಂತಾ ಇಲ್ಲ, ಹೌದಾ? ಹ್ಮ್ ಪ್ರತಿಯೊಬ್ಬರಲ್ಲೂ ಒಂಥರ ಬೇಜಾರು, ದುಃಖ ಅನ್ನ ಅಂತದೇ ತುಂಬೈತಿ.
ಅಯ್ಯೋ ಗುರುಜಿ, ಕಣ್ಣಿಗೆ ಕಟ್ಟಿದಂಗೆ ಹೇಳಿದ್ರಲ್ಲ. ಆ ನಾ ಇನ್ನೂ ನಿಮಗೇನು ಹೇಳೇ ಇಲ್ಲ, ಆದ್ರೆ ನಿಮ್ಗೆ ಇಷ್ಟೆಲ್ಲ ಗೊತ್ತಾತು. ಈಗ ಇದಕ್ಕೆ ಏನು ಮಾಡ್ಬೇಕಂತೀರಿ ಹಂಗಾರೆ? ಅಲ್ಲ, ನನಗೆ ಭಾಳ ಅಂದ್ರೆ ಈ ಮನೆಗೆ ಬಂದಾಗಿಂದನೂ ಅದಲ್ಲ, ನಾವೆಲ್ಲ ಚಲೋನೇ ಇದ್ದಾರಪ್ಪ ನಾವು. ನನ್ನ ಮಗನ ಮದುವೆ ನಿಶ್ಚಯ ಆಗಿತ್ತು, ಮದುವೆ ಅರ್ಧಕ್ಕೆ ಮುರಿದು ಬಿದ್ದುಬಿಡ್ತು. ಆ ಹುಡುಗಿ ಒಲ್ಲೆ ಒಲ್ಲೆ ಅಂತ ಜಗಳ ತೆಗೆದ್ಬಿಟ್ಲು. ಇನ್ನು ನನ್ನ ಮಗಳು ಒಂಥರನೇ ನಡ್ಕೊಳಕತ್ಬಿಟ್ಟಾಳ. ಆಕೆ ಮೊದ್ಲು ಇದ್ದಿದ್ದೆ ಬೇರೆ, ಈಗ ಮಾಡಕತ್ತಿರೋ ರೀತಿನೇ ಬೇರೆ. ಓದೋದ್ರಾಗ ಆಸಕ್ತಿ ಅನ್ನೋದೇ ಇಲ್ಲ ಆಕಿಗೆ ಸ್ವಲ್ಪ. ಹಾಂ, ಓದೋ ಕಡೆ ಲಕ್ಷ್ಯ ಅನ್ನೋದಿಲ್ಲ. ನಿನ್ನ ಮಗ ಅವನು ಅಷ್ಟೇ, ಹೇಳ್ದಂಗೆ ಕೇಳಲ್ಲ, ಅವ್ನು ತಿಳ ತಿಳ್ದಂಗೆ ಮಾಡ್ತಾನ. ಏನು ಮಾಡ್ತೀರಿ ಹೇಳ್ರಿ, ಹಂಗಾಗ್ಬಿಟ್ಟೈತಿ. ಇನ್ನು ನಮ್ಮ ಮನೆಯವರು ಅವರು ಅಷ್ಟೇ, ಯಾವಾಗೂ ಏನು ಹಂಗೆ ನನ್ನ ಇರೋದು ಮಾತಾಡ್ದಾರಲ್ಲ, ಅದ್ರ ಮೊನ್ನೆ ಯಾಕೆ ಒಂಚೂರು ಸಿಟ್ಟಾಗಿದ್ರು, ಟೆನ್ಷನ್ನು ಒತ್ತಡ ಅಂತಾರ ಬರೀ.
ನೋಡಮ್ಮ, ನಾನು ಹೇಳ್ತೀನಿ, ಈಗ ನೀವು ಈ ಮನಿ ಕಟ್ಟಕ್ಕಿಂತ ಮುಂಚೆ ಯಾಕೆ ಒಂದು ಸಲ ನೀವು ವಾಸ್ತುನ ಕೇಳಿಸ್ಲಿಲ್ಲ?
ಅಯ್ಯೋ ಗುರುಜಿ, ನನಗೆ ವಾಸ್ತು ದೇವರು ದಿಂಡ್ರು ಇವುಗಳೆಲ್ಲ ಭಾರಿ ನಂಬಿಕೆ. ನಾನು ಅದನ್ನ ಬಿಟ್ಟು ಏನು ಮಾಡೋದಿಲ್ಲ. ಇದು ನಮ್ಮ ಮನೆಯವರು ಏನಾಗೈತಿ ಅಂದರೆ, ಒಂದು ಕಟ್ಟಿದ ಮನೆಯೇ ಒಂದು ಪರ್ಚೇಸ್ ಮಾಡಿದ್ದಿವ್ರು. ಪರ್ಚೇಸ್ ಮಾಡಿದ್ದು ನಾನು ಅದು ಅಂದೆ ನಾನು, ಆದರೂ ಬೇಡ ಅಂತೇಳಿ. ಆಮೇಲೆ ಇವ್ರು ಏನು ಮಾಡಿದ್ರು, ಒಂದು ಸ್ವಲ್ಪ ನಾವು ಆಲ್ಟ್ರೇಷನ್ ಮಾಡಿಸಿದ್ದು, ಸ್ವಲ್ಪ ಚೇಂಜಸ್ ಮಾಡ್ಸ್ಯಾರ ಅಷ್ಟೇ, ನಮಗೆ ಹೆಂಗೆ ಬೇಕು ಹಂಗೆ. ಆದ್ರೆ ಇದು ಮನೆ ರೆಡಿ ಇತ್ತು, ಸ್ವಲ್ಪ ನಮ್ಗೆ ಬೇಕಾದಂಗೆ ಅವು ಏನೇನೇನೇನೆ ಅಲ್ಲೇ ಇಲ್ಲೇ ಸ್ವಲ್ಪ ಸಣ್ಣ ಪುಟ್ಟ ಬದಲಾವಣೆ ಮಾಡಿಸೇವಿ. ಹಾಂ, ಹೊಸ ಮನೆ ಇದು, ಕಟ್ಸಿ ಕಟ್ಟಿಸ್ ಕಟ್ಟಿಸ್ ಮಾರ್ತಿರ್ತಾರಲ್ಲ ಅದು, ಯಾಕಂದ್ರೆ ನಿಂತು ಕಟ್ಸಕ್ಕೆ ಯಾರಿಗೂ ಪುರ್ಸತ್ತಿಲ್ಲ. ನಾನು ಕೆಲ್ಸದ ಮ್ಯಾಗಿರವ, ಈಗ ಇಂಜಿನಿಯರಿಂಗ್ ಕೊಟ್ರೆ ಹೆಂಗೆ ಕಟ್ತಾನೆ ಏನೋ, ಈಗ ಇದನ್ನು ಕಟ್ಟಿದ್ದೇ ಐತಲ್ಲ, ಇದನ್ನೇ ತೊಗೊಂಬಿಡೋಣ ಅಂತ ತೊಗೊಂಡಿದ್ದು.
ಹ್ಮ್ ಇಲ್ಲಿ ತಪ್ಪಾಗಿರೋದು ನೋಡಮ್ಮ, ಈ ಕಟ್ಟಿ ಮಾರೋರು ಇರ್ತಾರಲ್ಲ, ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ಎಲ್ಲಿ ಜಾಗ ಸಿಗ್ತತೆ ಅಲ್ಲಿ ಒಂದೊಂದು ಈ ಒಂದು ಸ್ಟೇರ್ ಕೇಸ್ ಕೆಳಗ, ಮೆಟ್ಲು ಕೆಳಗ ಒಂದ್ ಸ್ವಲ್ಪ ಜಾಗ ಬಹಳ ಇತ್ತಪ್ಪ, ಒಂದ್ ಟಾಯ್ಲೆಟ್ ಮಾಡ್ಬಿಡೋದು. ಹ್ಮ್ ಆದ್ರೆ ಅದನ್ನ ಅನುಭವಿಸೋದು ನೀವು, ಅದ್ರ ಫಲ ಉಣ್ಣೋದು ನೀವು. ಈ ತರ ನಾ ಹೇಳ್ತೀನಲ್ಲ, ಇದು ಯಾವ ಮೂಲೆ? ಇದು ಇದು ವಾಯು ಮೂಲೆ. ಇಲ್ಲಿ ಅಡಿಗೆ ಮನಿ ಯಾಕೆ ಮಾಡ್ಕೊಂಡಿರಿ? ಅಗ್ನಿ ಮೂಲಿ ಒಳಗ ನಿಮ್ಮ ಮಗನ್ ಬೆಡ್ರೂಮ್ ಮಾಡಿರಿ. ನಾನ್ ನೋಡ್ತಾ ಇದೀನಿ, ನೈಋತ್ಯದಲ್ಲಿ ದೊಡ್ಡ ಕಿಟಕಿಗಳದಾವು, ನೈಋತ್ಯದಿಂದ ಗಾಳಿ ಬರಬಾರ್ದು, ಹೌದಾ? ಆಮೇಲೆ ಉತ್ತರ ದಿಕ್ಕಿನಲ್ಲಿ ಭಾರ ಇಟ್ಟಿರಿ. ಇದೇ ರೀತಿ ಒಟ್ಟು ನಿಮ್ಮ ಮನೆಯವ್ರಿಗೆ ಯಾಕೆ ಟೆನ್ಷನ್ ಆಗ್ತೈತಿ ಅಂದ್ರೆ, ನಿಮ್ಮ ಮನೆಯವರು ಮಲಗುವಂತ ಆ ಪಲ್ಲಂಗದ ಮೇಲೆ, ಈಗ ತಾನೇ ನಾನು ನೋಡಿದ್ನಲ್ಲಮ್ಮ, ಆ ಪಲ್ಲಂಗದ ಮೇಲೆ ಏನಿಲ್ಲ ಅಂದ್ರೂ ಒಂದು ಸಜ್ಜ ಐತಿ. ಆ ಸಜ್ಜದ ಮೇಲೆ ವಿಪರೀತ ಸಾಮಾನು ಇಟ್ಟಿರಿ. ಆ ಕಡೆ ನೀವು ತಲೆ ಹಾಕೊಂಡ್ ಮಲಗೋದ್ರಿಂದ ಆ ಒಂದು ಭಾರ ನಿಮ್ಮ ಗಂಡನ ತಲೆ ಮ್ಯಾಗ ಬೀಳ್ತೈತಿ. ಅದು ನಿಮಗೂ ಅಷ್ಟೇ, ಅಲ್ಲಿ ಮಲಗೋರ್ಗೆ ಯಾರಿಗೂ ಟೆನ್ಷನ್, ನಿದ್ದೆ ಬರಲ್ಲ. ನಮ್ಮ ದೇಹ ಆರೋಗ್ಯವಾಗಿರೋದಕ್ಕೆ ಮೂಲ ಕಾರಣನೇ ನಿದ್ದೆ. ನಿದ್ದೆ ಒಂದು ಸರಿಯಾಗಾದ್ರೆ ಇಡೀ ದಿನ ಮನುಷ್ಯ ಚೆನ್ನಾಗಿರ್ತಾನ. ಅದು ನಿದ್ದೆ ಸರಿಯಾಗಿಲ್ಲ ಅಂದ್ಮೇಲೆ ಅದು ಸರಿಯಾಗಿರಕ್ ಸಾಧ್ಯನೇ ಇಲ್ಲ. ಹ್ಮ್ ನಾನು ಹೇಳ್ತೀನಲ್ಲ. ಆಮೇಲೆ ನೀವು ಬೆಡ್ಡಿಗೆ ಅಪೋಸಿಟ್ ಇದ್ರಿಗೆ ಒಂದು ಕನ್ನಡಿ ಇಟ್ಟಿರಿ. ಆ ಕನ್ನಡಿ ಇರಬಾರ್ದು ಯಾವಾಗಲೂ. ಮಕ್ಕಳೋ ಜಾಗದಲ್ಲಿ ನಾವು ಮಲಗಿರೋ ಪೊಸಿಷನ್ ಕನ್ನಡಿ ಒಳಗೆ ಕಾಣಬಾರ್ದು. ಅದು ಅದು ಫಸ್ಟ್ ಮೇನ್. ಅದು ನೀವು ಹಂಗೆ ಇಟ್ಟಿರಿ. ಅದು ಆ ಕಡೆ ವಿರುದ್ಧ ದಿಕ್ಕಿಗೆ ಮಖ ಆಗಿರ್ಬೇಕು. ಅದು ಅದು ಫಸ್ಟ್ ನೀವು ತಿಳ್ಕೊರಿ.
ಓ ಹೌದಾ ಗುರುಜಿ? ಅಯ್ಯೋ, ನಮಗಿದು ಗೊತ್ತೇ ಆಗಲಿಲ್ಲಲ್ಲ.
ಅದೇ ಅಮ್ಮ, ಈ ಮನೆಯೊಳಗೆ ಸುಮಾರು ಚೇಂಜಸ್ ಮಾಡೋದೈತಿ, ಅದಕ್ಕೆ ನಿಮ್ಮ ಮಗನ ಮದ್ವೆ ಮುರಿದು ಬಿದ್ದಿದ್ದು. ಹ್ಮ್ ಆಗ್ನೇಯ ದಿಕ್ಕಿನಲ್ಲಿ ದಗ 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 ಅಂತ ಅಗ್ನಿ ಉರಿತಾ ಇರ್ತತಿ, ವಾಯು ದಿಕ್ಕಿನಲ್ಲಿ ಗಾಳಿ ಇರ್ತತಿ, ಆ ಇನ್ನು ಈಶಾನ್ಯ ದಿಕ್ಕಿನಲ್ಲಿ ಏನ ಏನಿರ್ತತಿ, ರಾಹು ಇರ್ತಾನೆ, ಕೇತು ಇರ್ತಾರೆ, ಅವರೆಲ್ಲ ನೈಋತ್ಯದಲ್ಲಿ ಕುಬೇರ ಮೂಲೆ. ಇನ್ನು ಉತ್ತರ ದಿಕ್ಕಿನಲ್ಲಿ ಲಕ್ಷ್ಮಿ, ಅದು ಕುಬೇರ ಮೂಲೆ, ಅದು ಒಂದು ಆ ಲಕ್ಷ್ಮಿ ಒಳಗ್ ಬರುವಂತ ಜಾಗ, ಅಲ್ಲಿ ಭಾರ ಇಟ್ಟಿರಿ, ಬ್ರಹ್ಮಸ್ಥಾನ ಖಾಲಿ ಬಿಟ್ಟಿಲ್ಲ. ಈ ತರ ಎಲ್ಲ ಇಡೋದ್ರಿಂದ ನೀವು ಹಿಂಗೆಲ್ಲ ಅನುಭವಿಸ್ತೀರಿ. ಅದಕ್ಕೆ ನಾ ಹೇಳ್ತಾ ಇದೀನಲ್ಲ, ಈ ಮನಿನ ಆದಷ್ಟು ಬೇಗ ನೀವು ಒಂದು ಚೇಂಜಸ್ ಮಾಡಿಸ್ರಿ. ಎಲ್ಲ ಪೂರ್ತಿ ಅಡಿಗೆ ಮನೆ ಒಡ್ಸಾಕ್ರಿ, ಬೆಡ್ರೂಮ್ ಮಾಡ್ರಿ, ನಿಮ್ ಮಗನ್ ಬೆಡ್ರೂಮ್ನ ಒಡ್ಸಾಕಿ ಕಿಚನ್ ಮಾಡ್ರಿ. ಇನ್ನ ಮತ್ತೇನಪ್ಪಾ, ಆ ನಿಮ್ಮ ಮನೆಯವರ ತಲೆ ಮೇಲೆ ಒಂದು ಸಜ್ಜ ಐತಲ್ಲಮ್ಮ, ಅದು ಬೇಕಾದ್ರೆ ಹ್ಮ್ ಇರ್ಲಿ, ಆದ್ರೆ ಬೆಡ್ನ ಈ ಕಡೆ ತಿರ್ಗಿಸಿ ಹಾಕೋರ್ರಿ. ಇನ್ನು ನಿಮ್ಮ ಮಗಳದು ಅದನ್ನ ಅಲ್ಲಿ ನೀಲಿ ಬಣ್ಣ ಎಚ್ಚೆತ್ತವಾಗಿ ನೀವು ನೀಲಿ ಬಣ್ಣದ ಒಂದು ವಾರ್ಡ್ರೋಬ್ಸ್ ನ ಮಾಡಿಸಿರಿ, ಅದನ್ನು ಚೇಂಜ್ ಮಾಡಿಸ್ಬೇಕು, ಇಲ್ಲ ಅಂದ್ರೆ ಆಗಲ್ಲ. ಆಮೇಲೆ ಉತ್ತರ ದಿಕ್ಕಿನಲ್ಲಿ ಅಂದ್ರೆ ಈ ಒಂದು ಲಿವಿಂಗ್ ಹಾಲ್ ಐತಲ್ಲ, ಅಲ್ಲಿ ವಿಪರೀತ ಸಾಮಾನ್ ಇಟ್ಟಿರಿ, ಅದು ಇದು ಎಲ್ಲ ಚಂದಚಾರಕ್ಕೆ ಅವೆಲ್ಲ ತಗ್ಸ್ರಿ. ಬರ್ರಿ, ನಾನೆಲ್ಲ ಹೇಳ್ತೀನಿ, ಅದ್ರ ತಕ್ಕಂತೆ ಮಾಡ್ರಿ. ನಿಮ್ಮ ಮನಿ ಅದು ಯಾಕೆ ಸಮೃದ್ಧಿಯಾಗಿ ಆರಾಮಾಗಿ ಆರೋಗ್ಯವಾಗಿ ಎಲ್ರು ನೀವು ಇರಲ್ಲ, ನಾನ್ ನೋಡ್ತೀನಿ, ಎಲ್ಲ ಒಳ್ಳೇದಾಗುತ್ತಮ್ಮ, ಯಾವುದಕ್ಕೂ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡ್ರಿ. ಆಮೇಲೆ ಈ ಏನದ ಯೂಟಿಲಿಟಿ ಒಂದು ಸರಿಯಾಗಿಲ್ಲ, ಬನ್ನಿ ನೋಡೋಣ ದಕ್ಷಿಣ ದಿಕ್ಕಿನ ಬಾಗಿಲು ಯಾವ ತರ ಇದೆ ನೋಡ್ಬೇಕು. ಆಮೇಲೆ ಇನ್ನೊಂದು ಏನು ಅಂದ್ರೆ ಯೂಟಿಲಿಟಿ ಬರಬರಿಯಾಗಿಲ್ಲ. ಆಮೇಲೆ ಇನ್ನೊಂದು, ಆ ದೇವ್ರ ಮನೆಗೆ ನೇರವಾಗಿ ಸನ್ಲೈಟ್ ಬೀಳೋ ತರ ಇಟ್ಟಿದೆ, ಅದು ತಪ್ಪು. ದೇವರಿಗೆ ನಾವು ಕಾಣಿಸ್ಬೇಕು, ನಮಗೆ ದೇವ್ರು ಕಾಣ್ಲೇಬೇಕು ಅನ್ನೋಂಥದ್ದೇನು ಇಲ್ಲ. ದೀಪದ ಬೆಳಕಿನಲ್ಲಿ ದೇವ್ರನ್ನ ನೋಡೋದು ಅತ್ಯಂತ ಒಳ್ಳೆ ಶುಭಕರ. ಹ್ಮ್ ಒಂದು ಒಂದೇ ಒಂದು ಸಣ್ಣ ಲೈಟ್ ಹಾಕ್ಬೇಕು ದೇವ್ರ ಮನೆಯಲ್ಲಿ, ಕ್ಲೋಸ್ ಮಾಡ್ಬೇಕು, ಸನ್ಲೈಟ್ ಬೀಳಂಗ್ ಮಾಡಬಾರ್ದು. ದೇವ್ರ ಮನೇಲಿ ಒಂದು ದೈವಿಕ ಶಕ್ತಿ ಇರ್ತೈತಿ, ಅದು ನೇರವಾಗಿ ಆಕರ್ಷಕ್ಕೆ ಹೋಗೋ ತರ ಇಡಬಾರ್ದು, ಆ ತರ ಇಡ್ಲೇಬಾರ್ದು. ನಾನು ಹೇಳ್ತೀನಲ್ಲ, ಅದನ್ನ ನೀವು ಮೊದಲು ಪ್ಯಾಕ್ ಮಾಡ್ರಿ. ಪ್ಯಾಕ್ ಅಂದ್ರೆ ಎಲ್ಲ ಸ್ಲ್ಯಾಬ್ ಮಾಡಿಸ್ರಿ ಅದಕ್ಕೆ ದೇವ್ರ ಮನೆಗೆ. ಹ್ಮ್ ಆಮೇಲೆ ಅದ್ರ ಮೇಲೆ ಮತ್ತೆ ಹೆಚ್ಚೆಚ್ಚು ಸಾಮಾನು ಏನು ಇಡಬೇಡ್ರಿ, ದೇವ್ರ ಮನೆ ಮೇಲೆ ಸಾಮಾನು ಇಡಬಾರ್ದು, ಅದು ಸ್ಲ್ಯಾಬಿಗೂ ಅದಕ್ಕೂ ಸಂಬಂಧ ಇಲ್ದಂಗೆ ಕೆಳಗೆ ಮಾಡಿಸ್ರಿ. ಆಮೇಲೆ ನಾನು ಹೇಳ್ತೀನಲ್ಲ, ದೇವ್ರ ಮನೆಯಲ್ಲಿ ಇದು ಏನದು ಅದನ್ನು ಕ್ಲೋಸ್ ಮಾಡಿಸಿದ್ಮೇಲೆ ಒಂದು ಸಣ್ಣ ಲೈಟ್ ಹಾಕಿ ನಿಶ್ ನಿಶ್ಚಿಂತೆಯಿಂದ ಕುಂತು ಧ್ಯಾನ ಮಾಡೋ ತರ ಇರಬೇಕು. ಅದು ಪಶ್ಚಿಮಾಭಿಮುಖವಾಗಿರ್ಬೇಕು, ಪೂಜೆ ಮಾಡೋರು ಪೂರ್ವಾಭಿಮುಖವಾಗಿರ್ಬೇಕು. ಇದೆಲ್ಲ ನೀವು ಎಲ್ಲ ಉಲ್ಟಾ ಮಾಡಿದ್ದೀರಿ. ಈ ಮನೆ ವಾಸ್ತು ಪ್ರಕಾರ ಇಲ್ವೇ ಇಲ್ಲ. ಒಂದೆಲ್ಲೋ ಸಣ್ಣ ಪುಟ್ಟ ತಪ್ಪಾದ್ರೆ ಏನಾದ್ರೂ ನೀವು ಸಹಿಸ್ಕೋಬಹುದು, ಆದ್ರೆ ಮನೆಗೆ ಮನೆ ಪೂರ್ತಿ ತಪ್ಪಾಗಿದೆ, ಹೆಂಗೆ ಸಹಿಸ್ಕೊಂತೀರಿ? ಆ ನಾನು ಹೇಳ್ತಾ ಇದ್ದೀನಲ್ಲಮ್ಮ, ಅದಕ್ಕೆ ಮೊದ್ಲು ಅದನ್ನ ನೀವು ಬದಲಾಯಿಸಿ. ನಾನು ಹೇಳ್ತಾ ಇದ್ದೀನಿ, ಈಶಾನ್ಯ ಕಟ್ಟಾಗಿದೆ, ಈಶಾನ್ಯದಲ್ಲಿ ಕಾರ್ ಪಾರ್ಕಿಂಗ್ ಮಾಡ್ಕೊಂಡಿದ್ದೀರಿ. ಆ ರೀತಿ ಮಾಡೋದ್ರಿಂದ ನಿಮ್ಮ ಮನೆ ಯಜಮಾನರ ಪ್ರಾಣಕ್ಕೆ ಸಂಚಕಾರ ಇತ್ತು. ಏನೋ ನೀವು ದೇವರ ಪೂಜೆ ಮಾಡೋದ್ರಿಂದ, ದೈವಿ ಬಲ ಇರೋದ್ರಿಂದ ನೀವು ಮನೇಲಿ ಯಾರಿಗೂ ಏನು ತೊಂದರೆ ಆಗದೆ ಸಣ್ಣ ಪುಟ್ಟ ಒಂದು ಈ ಮಾತು ಕೇಳಲ್ಲ, ಜಗಳ ಜೂಟಿ ಇದ್ರೊಳಗೆ ಮುಗಿದೋಗಿದೆ. ನಾನು ಹೇಳ್ತೀನಿ, ಆದಷ್ಟು ನೀವು ಈ ಮನೆ ಬದಲಾಯಿಸದೆ ಒಳ್ಳೇದು. ಇಲ್ಲ ಮನೆ ಪೂರ್ತಿ ಡೆಮಾಲಿಷ್ ಮಾಡಿಸಿ ಹೊಸದಾಗಿ ಕಟ್ಟಿಸಿ. ಏನಂತೀರಿ?
ಹೌದಾ ಗುರುಜಿಗಳೇ, ಇಷ್ಟೆಲ್ಲ ಬದಲಾವಣೆ ಆಗ್ಬೇಕಾ?
ಆ ಅಗ್ನಾಲಯ ಅಡಿಗೆ ಮನೆಯಲ್ಲಿ ಈ ರೀತಿ ರೆಡ್ ಬಣ್ಣ ಯೂಸ್ ಮಾಡಬಾರ್ದು. ಮೊದ್ಲೇ ಅಗ್ನಿ ಬೆ- ಉರಿ ಅಂತ ಒಂದು ಅಗ್ನಿ ಮೂಲೆಯಲ್ಲಿ ಬ- ಕೆಂಪು ಬಣ್ಣ ಉಪಯೋಗಿಸಿದ್ರೆ ಇನ್ನಷ್ಟು ಕಾವು ಜಾಸ್ತಿ ಆಗುತ್ತೆ. ಹಂಗಂತ ನೀಲಿ ಬಣ್ಣನೂ ಯೂಸ್ ಮಾಡಬಾರ್ದು. ಕ್ರೀಮ್ ಬಣ್ಣ, ಕ್ರೀಮ್ ಇಲ್ಲ ಮ್, ತಿಳಿ ಆ, ಗುಲಾಬಿ ಬಣ್ಣ, ಈ ತರದ್ ಯಾವ್ದಾದ್ರು ಒಂದು ಯೂಸ್ ಮಾಡ್ಬೇಕು. ಅದರಿಂದ ಒಳ್ಳೇದಾಗುತ್ತೆ.